ರಾಜ್ಯದ ಗಣತವೇತ ಸಚಿವರ ಬಾಯಲ್ಲಿ ಅಶ್ಲೀಲ ಪದಗಳು ಆಡಿರುವಂಥದ್ದು. ಅದರಲ್ಲೂ ಕೂಡ ಒಂದು ಪಕ್ಷದ ಕಾರ್ಯಕರ್ತರಾದರೆ ಯಾವುದು ಟೆಂಡರ್ ಹಾಕಬಾರ್ದು, ಅಧಿಕಾರಿಗಳು ಒಂದು ಪಕ್ಷದ ಪರವಾಗಿ ನಡೆದುಕೊಳ್ಬೇಕಾದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ನ ಅಧಿಕಾರಿಗಳಿಗೆ, ಕಾಂಗ್ರೆಸ್ನ ಟೆಂಡರ್ ಹಾಕೋರಿಗೆ ಮಾತ್ರ ಕೆಲಸಗಳನ್ನ ಕೊಡ್ತಾರ. ಕೆಲಸವನ್ನು ಕೊಟ್ಟರೆ, ಬೇರೆ ಪಕ್ಷದವ್ರಿಗೆ ಕೊಟ್ಟರೆ ಅವರನ್ನ ನಿಂದಿಸೋ ಕೆಲಸ ಆಗ್ತಾ ಇದೆ. ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅನ್ನೋದು ಮೊದಲಿಂದಲೂ ಕೊಡುವಂಥದ್ದು. ಆತ್ಮಹತ್ಯೆಗಳು ದಿನನಿತ್ಯ ಆಗ್ತಾ ಇದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು JDS ನಾಯಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ನವರಿಗೆ ಮಾತ್ರ ಟೆಂಡರ್ಗಳು ಸಿಗಬೇಕಾ, ಕಾಂಗ್ರೆಸ್ನವರಿಗೆ ಮಾತ್ರ ಕೆಲಸ ಸಿಗಬೇಕಾ, JDSನವರಿಗೆ ಕೊಟ್ಟರೆ ಈ ರೀತಿಯ ಪದಗಳ ಬಳಕೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತೀರಿ?
ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಹಿಡಿತ ತಪ್ಪಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಜೊತೆಗೆ ಕಾನೂನು ಅಷ್ಟೇ, ಕಾನೂನು ವೈಫಲ್ಯ, ಎಲ್ಲ ಅಧಿಕಾರಿಗಳಿಗೂ ಕೂಡ ಕಡಿವಾಣ ಆಗ್ತಕ್ಕಂಥ ಕೆಲಸ ಎಲ್ಲ ಇಲಾಖೆಯಲ್ಲೂ ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳೇ ಹೇಳಿಕೆನ ಇವತ್ತೆಲ್ಲ ಪತ್ರಿಕೆ ಮುಖಾಂತರ ನೋಡಿದಾಗ, ಏನು ಗುತ್ತಿಗೆದಾರರೆಲ್ಲ ಹೋಗಿ ಕೇಳಿದಾಗ ಯಾರಿಗೂ ಕೂಡ ನೀವು ಲಂಚ ಕೊಡಬೇಡಿ, ಕಮಿಷನ್ ಕೊಡಬೇಡಿ, LOC release ಮಾಡೋದಕ್ಕೆ ಹಂಗೆ ಪಾರದರ್ಶಕವಾಗಿ ಮಾಡೋಣ ಅಂತ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲೋ ಒಂದು ಕಡೆ ಮಂತ್ರಿಗಳೆಲ್ಲರೂ ಕೂಡ ಈ ಥರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬಂದಿರ್ಬೋದು. ಆದ್ದರಿಂದ ಇವತ್ತು ಸಚಿವರೇ, ಒಬ್ಬರು ಪಶುಸಂಗೋಪನಾ ಸಚಿವರು ಅಂಥ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರೆ ಈಗ ಪಕ್ಷಭೇದದ ರೀತಿಯಲ್ಲಿ ಕಾಂಟ್ರಾಕ್ಟ್ ಕೊಡಬೇಡಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು, ಗುತ್ತಿಗೆ ಕೊಡ್ತಕ್ಕಂಥ ರೀತಿ ಏನು? ಈಗ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಇರೋದ್ರಿಂದ ಈ 5 ಲಕ್ಷದ ಮೇಲ್ಪಟ್ಟಂಥದ್ದೆಲ್ಲದೂ ಕೂಡ ಆನ್ಲೈನ್ ಟೆಂಡರ್ ಆಗಬೇಕು ಅಂತ ಇದೆ. ಅದರಲ್ಲಿ ಇವರು ಕೂತ್ಕೊಂಡು ಅಧಿಕಾರಿಗಳನ್ನ ಬೆದರಿಸಿ ಇವರು ಅವ್ರ ಪಕ್ಷದವ್ರಿಗೆ ಕೊಡಬೇಕು, ಬೇರೆ ಪಕ್ಷದವ್ರಿಗೆ ಕೊಡಬಾರ್ದು, ಅದರಲ್ಲೂ ಕೂಡ ಪಕ್ಷ ತಂದಿರ್ತಕ್ಕಂಥದ್ದನ್ನ ನಾವು ನೋಡಿದ್ರೆ ಇವರ ಎಲ್ಲೋ ಒಂದು ಕಡೆ ಇವರು ವೈಫಲ್ಯಗಳು ಕಾಣ್ತಾ ಇದೆ. ಇವರು ದುರಾಡಳಿತನ ನಾವೆಲ್ಲರೂ ಕೂಡ ಖಂಡಿಸ್ತೇವೆ. ಸನ್ಮಾನ್ಯ ಸಚಿವರು ಅವ್ರ ಮಾತನ್ನ ವಾಪಸ್ ತಗೋಬೇಕು. ಇದನ್ನು ಟ್ರಾನ್ಸ್ಪರೆಂಟಾಗಿ ಏನು ಆ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿದೆ ಅದ್ರ ಪ್ರಕಾರ ಇವರು ಗುತ್ತಿಗೆಗಳನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಒತ್ತಾಯ ಮಾಡ್ತೀವಿ.
ಸರ್, ಒಬ್ಬ ಎಂಜಿನಿಯರ್ಗೆ, ಅಧಿಕಾರಿಗೆ ಈ ರೀತಿ ಪದಗಳ ಬಳಕೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತೀರಿ? ಆದರೂ ಕೂಡ ರಾಜ್ಯದ ಸಚಿವರು ಇವರು, ರಾಜ್ಯದ ಕೆಲಸ ಮಾಡಬೇಕು.
ಖಂಡಿತ ಇದನ್ನು ಖಂಡನೀಯ. ಇವರು ಸಚಿವರಾದಂಥವ್ರು ಅವರ ಹೇಳಿಕೆನೇ ಮೊದಲನೇದಾಗಿ ಖಂಡಿಸ್ತೇವೆ. ಅವರು ಗುತ್ತಿಗೆಗಳನ್ನ ಅವು ಒಂದು ಪಕ್ಷ ಪರಪಕ್ಷ ಅಂತಕ್ಕಂಥದ್ದನ್ನ ತರ್ತಕ್ಕಂಥದ್ದೇ ಒಂದು ವಿಪರ್ಯಾಸ. ಇಲ್ಲಿ ಆ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ನಾವೆಲ್ಲರಿಗೂ ಕೂಡ ಯಾರು ಬೇಕಾದ್ರೂ ಆನ್ಲೈನಲ್ಲಿ ಎಲ್ಲಿಂದ ನಮ್ಗೆ ಬೇಕಿದ್ರೂ ಟೆಂಡರ್ ಹಾಕ್ಬೋದು. ಆದರೆ ಇಲ್ಲಿ ಒಬ್ಬರು ಸಚಿವರು ಈ ಥರ ಹೇಳಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೇವೆ.
ಸರ್, ಸದನದಲ್ಲಿ ಏನಾದ್ರು ಚರ್ಚೆ ಮಾಡ್ತಾರೆ? ಯಾಕಂದರೆ ಇದು
ಖಂಡಿತ ಮಾಡ್ತೇವೆ, ಖಂಡಿತ ಸದನದಲ್ಲಿ ಮೊದಲನೇದಾಗಿ ಇದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಇವರು ಮಾಡಿರ್ತಕ್ಕಂಥ ಎಲ್ಲ ಅವ್ಯವಹಾರಗಳನ್ನ ಕೂಡ ಎಳೆ ಎಳೆಯಾಗಿ ಎತ್ತಿಡಿತೇವೆ.
ಸರ್, ವೆಂಕಟೇಶ್ ಅವರನ್ನ ರಾಜೀನಾಮೆ ಕೇಳೋದನ್ನ ಆಗತ್ತೆ. ಯಾಕಂದರೆ JDS ಪಕ್ಷದ ಕಾರ್ಯಕರ್ತನ ನೀನು ಅವರಿಗೆ ಕೆಲಸ ಕೊಡ್ತಿದ್ಯಾ, ಪಕ್ಷ ಕಚೇರಿಗೆ ಬಾ ನೀನು ನೋಡ್ಕೋತೀನಿ ಅಂತೇಳಿ.
ಖಂಡಿತ ಅದ್ರ ಬಗ್ಗೆ ನಾವು ಇವತ್ತು ಸದನದಲ್ಲಿ ಮೊದಲನೇದಾಗಿ ಅದನ್ನು ಎತ್ತಿ ಇದನ್ನು ಅವ್ರನ್ನ ರಾಜೀನಾಮೆನ ಒತ್ತಾಯ ಮಾಡ್ತೇವೆ ನಾವೆಲ್ಲರೂ ಕೂಡ ಶಾಸಕರು.
ಶರವಣ್ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಇವತ್ತು ಅಧಿಕಾರಿಗಳಿಗೆ ರಕ್ಷಣೆ ಇಲ್ವಾ ರಾಜ್ಯದಲ್ಲಿ?
ಬಹುಶಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಏನು ಇಂದಿನ BJP ಸರ್ಕಾರ ಇದ್ದಾಗ 40% ಕಮಿಷನ್ ಅಂತ ಹೇಳಿಕೊಂಡು ಇವತ್ತು ಅವ್ರ ವಿರುದ್ಧವಾಗಿ ಪೇ CM ಅಂತೇಳಿ ಅಭಿಯಾನವನ್ನು ಮಾಡಿ ಇವತ್ತೇನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ.
ನಾನು ಮಂಗಳೂರಿದೆ, ನಮ್ಮ ಇವೆಲ್ಲ MG road, MG road ಹಾಂ, ಪರಿಶ್ರಮ ವರ್ಷ ಪಕ್ಕದಲ್ಲಿ ಇನ್ನೊಂದು
ಈಗ ಅವ್ರಿಗಿಂತ ಹೆಚ್ಚಾಗಿ ಇವತ್ತು 2 ಪಟ್ಟು ಜಾಸ್ತಿ ಆಗಿದೆ ಕಮಿಷನ್ ಅಂತೇಳಿ ಆಗಲೇ ಕಾಂಟ್ರಾಕ್ಟರ್ ಗುತ್ತಿಗೆ ಸಂಘದ ಪದಾಧಿಕಾರಿಗಳು ಮಾತನಾಡ್ತಾ ಇರತಕ್ಕಂಥದ್ದನ್ನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ.
ಬಲಿವುಡ್ ದಸರಾ MG road railway ಇದು ಮೆಟ್ರೋ ಸ್ಟೇಷನ್ ಆಪೋಸಿಟ್ ಇಲ್ವ?
ಬಹುಶಃ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ ಇವತ್ತು ರಕ್ಷಣೆ ಇಲ್ಲ ಅನ್ನೋದನ್ನು ಇವತ್ತು ಸನ್ಮಾನ್ಯ ವೆಂಕಟೇಶ್ ಅವರು ಇವತ್ತು ಸಾಬೀತು ಮಾಡಿದ್ದಾರೆ.
ಪರಿಶ್ರಮ ಒಂದು, ಇನ್ನೊಂದು ಆ ಕಡೆ ಒಂದು ಫೇಮಸ್ ಅಲ್ಲಿ ಇಬ್ಬರು.
ಅದು ಕೂಡ ಅವರು ಪದವಿ ಪ್ರಮಾಣ ತಗೊಳ್ಳೋ ಸಂದರ್ಭದಲ್ಲಿ ಯಾವುದೇ ಪಕ್ಷಪಾತ ಇಲ್ಲದೆ ಸಂವಿಧಾನದ ಅಡಿಯಲ್ಲಿ ಅವ್ರು ಏನು ಓದ್ ತಗೋತಾರೆ, ಆ ಸಂದರ್ಭದಲ್ಲಿ ಅವ್ರು ಏನು ಅಂತ ಹೇಳಿ ಬಂದು ಓತನ್ನು ತಗೊಂಡು ಮಂತ್ರಿಗಿರಿಯನ್ನು ಅಲಂಕರಿಸ್ತಾರೆ. ಇಂಥ ಒಂದು ರಾಜ್ಯ ಸರ್ಕಾರದ ಮಂತ್ರಿ ನಮ್ಮ JDS ಪಕ್ಷದ ಕಾರ್ಯಕರ್ತರಿಗೆ ಕಾಂಟ್ರಾಕ್ಟರ್ ಕೆಲಸ ಕೊಡ್ತೀಯಾ ಅಂತೇಳಿ ಅವಹೇಳಿನ ಪದವನ್ನು, ಅನ್ಪಾರ್ಲಿಮೆಂಟ್ ವರ್ಡನ್ನು ಬಳಕೆ ಮಾಡಿ ಇವತ್ತು ಆ ಅಧಿಕಾರಿಗೆ ಧಮಕಿ ಹಾಕ್ತಾರಂದ್ರೆ ಇವ್ರನ್ನ ಕೂಡಲೇ ಸಚಿವರನ್ನ ಕೂಡಲೇ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ಟಿಂದ ವಜಾ ಮಾಡಬೇಕು. ಇಲ್ಲ ಅಂದರೆ JDS Mysuru ಜಿಲ್ಲೆಯಲ್ಲಿ ಏನು ಇವರು ಮಂತ್ರಿಗಿರಿಯನ್ನು ಅಲಂಕರಿಸ್ತಾ ಇದ್ದಾರೆ ಅವ್ರನ್ನ ವಜಾ ಮಾಡದಿದ್ದರೆ JDS ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನಾವು ಸದನದಲ್ಲೂ ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ಸರ್ಕಾರ ಗಮನ ಸೆಳಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ವೆಂಕಟೇಶ್ ಅವರು ನಿಮ್ಗೇನಾದರೂ ನೈತಿಕತೆ ಇದ್ದರೆ ಇಂಥ ಪದ ಬಳಕೆಯನ್ನು ನೀವು ಮಾಡ್ತಾ ಇರತಕ್ಕಂಥದ್ದು ಎಷ್ಟು ಮಾತ್ರ ಸರಿ ಅನ್ನೋದನ್ನು ಮಾಧ್ಯಮಗಳು ಕೂಡ ಪ್ರಶ್ನೆ ಮಾಡ್ತಾ ಇದೆ, ಜೊತೆಲಿ ನಾವು ಪ್ರಶ್ನೆ ಮಾಡ್ತೀವಿ. ನೀವು ಎಲ್ಲೇ ಹೋದರೂ ಕೂಡ ನೀವು ಕ್ಷಮೆಯನ್ನು ನಮ್ಮ ನಾಯಕರು ಸುರೇಶ ಬಾಬಣ್ಣವರು ಹೇಳಿದಂಗೆ ಅವರು ಬೇಸತ್ತು ಕ್ಷಮೆಯನ್ನು ಯಾಚಿಸದೆ ಹೋದರೆ ನೀವು ಹೋಗುವಂಥ ಕಾರ್ಯಕ್ರಮ ಎಲ್ಲದಕ್ಕೂ ಕೂಡ JDS ಕಾರ್ಯಕರ್ತರು ಮುತ್ತಿಗೆಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಪರ್ವ ಇದ್ರ ಏನು ಅವರು ಏನು ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಹೆಸರನ್ನು ಹೇಳಿ ಏನು ಅವಹೇಳನಕಾರಿ ಭಾಷೆಯನ್ನು ಮಾತನಾಡಿದ್ದಾರೆ, ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಸರ್ಕಾರ ಇದ್ರ ಬಗ್ಗೆ ಮಾತನಾಡಿ ಅವರನ್ನು ವಜಾ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತು ಫೇಕ್ ಆಡಿಯೋ ಅನ್ನೋ ಮಾತನ್ನ ಹೇಳ್ತಾರೆ, ನಾನು ಅಧಿಕಾರಿಗೆ ಆ ರೀತಿ ಪದ ಬಳಕೆ ಮಾಡಿಲ್ಲ ಅಂತ.
FSIL ಕಳಿಸ್ಕೊಡಿ, FSIL ಎಲ್ಲದಕ್ಕೂ FSIL ಕಳಿಸ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಇದನ್ನು ಕಳಿಸಿ ರಾಜ್ಯದ ಜನ ಅರ್ಥ ಮಾಡ್ಕೋತಾರೆ ಎಂಥ ದುರಹಂಕಾರದ ಪರಮಾವಧಿ ಅಂತೇಳಿ. ರಾಜ್ಯದ ಜನಕ್ಕೆ ಪ್ರಿಯಾಪಟ್ಟಣ ಕ್ಷೇತ್ರದ ಮತದಾರರು ಏನಿದ್ದಾರೆ ಅವ್ರಿಗೂ ಗೊತ್ತಾಗಲಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅನ್ನೋದನ್ನ ಅವ್ರು ತೀರ್ಮಾನ ತೆಗೆದುಕೋತಾರೆ. ಅದರಿಂದ ಇಂಥ ಒಂದು ಹೇಳಿಕೆ ಕೊಟ್ಟಿರತಕ್ಕಂಥ ವೆಂಕಟೇಶ್ವರ ಒಂದು ವರ್ತನೆಯನ್ನು ನಾವು ಎಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಇದಿಷ್ಟು JDS ನಾಯಕರ ಮಾತು. ಕ್ಯಾಮರಾ ಪರ್ಸನ್ ಶಿವಮ್ ಜೊತೆ Durgesh Naik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.